ಓಂ ಶ್ರೀ ಸಾಯಿರಾಮ್. ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಸಿಶಿ ಕ್ರಿಯೇಷನ್ಸ್ ಪ್ರಾಪ್ತಿ ತುಂಬ ಖುಷಿಯಾಗತ್ತೆ. ಒಬ್ಬ ವ್ಯಕ್ತಿ ನಿರ್ದೇಶನ ಆಗ್ಬೋದು, ಕಥೆ, ಚಿತ್ರಕಥೆ, ಸಂಭಾಷಣೆ, ಸಂಗೀತ, ಹಾಡುಗಳು. ಮಹೇಶ್ ಬಾಬು ಅವರು ಆಲ್ರೌಂಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೂರು ಹಾಡುಗಳನ್ನು ನೋಡಿದ ಮೇಲೆ ಹ್ಯಾಸ್ ವೆರಿ ಗುಡ್ ಟ್ಯಾಲೆಂಟ್, ಮ್ಯೂಸಿಕ್ನಲ್ಲಿ ಒಳ್ಳೆ ಪ್ರಾವೀಣ್ಯತೆ ಇದೆ ಅಂತ ಅನ್ಕೋಬೋದು. ಹಾಡುಗಳು ಚೆನ್ನಾಗಿದೆ. ಟೀಸರ್ ನೋಡುವಾಗ ಏನೋ ಇದೆ. ಅವ್ರು ಫಸ್ಟು ಬರಮಾಡ್ಕೊಳ್ಳುವಾಗ ಒಂದು ಥ್ರಿಲ್ಲರ್ ಫೀಲಿಂಗ್ನಲ್ಲಿ ಮಾಡಿದ್ದೀನಿ ಸರ್ ಅಂತ ಹೇಳಿದ್ದಾರೆ. ಅದು ಟೀಸರ್ನಲ್ಲಿ ಕಾಣ್ತಾ ಇದೆ. Best of luck to Prapti. ತಮಿಳ್ನಾಡಲ್ಲಿದ್ದಂಥ ಮಹೇಶ್ ಬಾಬು ಅವರು ಕರ್ನಾಟಕ ಬಂದು ಕನ್ನಡದಲ್ಲಿ ಸಿನಿಮಾ ಮಾಡೋದು ತುಂಬ ಖುಷಿಯಾಗತ್ತೆ. ಯಾಕಂದರೆ ಎಲ್ಲಿ ಹುಟ್ಟಿದ್ರೂ ಇಲ್ಲಿ ಬಂದು ಕನ್ನಡದಲ್ಲಿ ಸಿನಿಮಾ ಮಾಡೋದು ನಮ್ಮ ಕನ್ನಡ ನಾಡಿಗೆ ಹೆಮ್ಮೆ ಅಂತ ಹೇಳ್ತಾರೆ ಇಷ್ಟಪಡ್ತೀನಿ. ಕನ್ನಡ ಇವಾಗ ಪ್ಯಾನ್ ಇಂಡಿಯಾನಲ್ಲಿ ಗ್ಲೋಬಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ. ಒಂದು ಕಾಲದಲ್ಲಿ ಕೇವಲ ಕರ್ನಾಟಕದಲ್ಲಿ ಮಾತ್ರ ನಾವು ಸಕ್ಸಸ್ ಆಗಿದ್ದೀವಿ. ಇವಾಗ ನಮ್ಮ ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು ಪ್ಯಾನ್ ಇಂಡಿಯಾ ಮೂವೀಸ್ ಮಾಡ್ತಾ ಇದ್ದಾರೆ, ಸಕ್ಸಸ್ ಆಗಿದ್ದಾರೆ. ಅದರಿಂದ ನಿರ್ಮಾಪಕರು ಯಾವ ಭಾಷೆಯವರು ಅನ್ನೋದಕ್ಕಿಂತ ಯಾವ ಭಾಷೆಯಲ್ಲಿ ಸಿನಿಮಾ ಮಾಡ್ತಾರೋ ಅದೇ ನಮಗೂ ಹೆಮ್ಮೆ. ಪ್ರಾಪ್ತಿ, ನಮಗೇನು ಪ್ರಾಪ್ತಿ ಇರುತ್ತೋ ಭಗವಂತ ಕೊಡ್ತಾನೆ. ನಾವು ಎಷ್ಟು ಕಷ್ಟಪಡ್ತೀವಿ, ಆ ಕಷ್ಟಕ್ಕೆ ತಕ್ಕ ಫಲ ಭಗವಂತ ನಮಗೆ ಕೊಡ್ತಾನೆ. ಅದನ್ನೇ ಪ್ರಾಪ್ತಿ ಅಂತೀವಿ. ಈ ಸಿನಿಮಾನಲ್ಲಿ ಹೀರೋ ಆಗಬಹುದು, ಮುಖ್ಯ ಕಲಾವಿದರು. ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ ಪ್ರಾಪ್ತಿ ಆಗತ್ತೆ, ಒಳ್ಳೇದು ಮಾಡಿದ್ರೆ ಒಳ್ಳೇದ ಪ್ರಾಪ್ತಿ ಆಗತ್ತೆ. ನಾವು ಏನು ಮಾಡ್ತೀವೋ ಅದೇ ನಮ್ಮ ಫಲ ಸಿಕ್ಕತ್ತೆ. ಬೇವಿನ ಗಿಡ ಇಟ್ಟು ಮಾವಿನಕಾಯಿ ಆಸೆ ಪಡಬಾರದು. ಅದೇ ರೀತಿ ನಾವು ಒಳ್ಳೇದು ಮಾಡಿ ಒಳ್ಳೇದನ್ನ ಆಸೆ ಪಟ್ಟರೆ ಭಗವಂತ ತಪ್ಪದೇ ಪ್ರಾಪ್ತಿ ಮಾಡ್ತಾರೆ. ಮಹೇಶ್ ಬಾಬು ಅವರು ಒಳ್ಳೆ ಕಥೆ ಆರಿಸ್ಕೊಂಡಿದ್ದಾರೆ.
ಟೀಸರ್ ನೋಡುವಾಗ ನನ್ಗನ್ನಿಸ್ತು, ಸಮಥಿಂಗ್ is there. ನಮ್ಮ ಕಾಲದಲ್ಲಿ ಕಥೆಗೂ ತುಂಬ ಪ್ರಾಮುಖ್ಯತೆ ಇತ್ತು. ಇವಾಗ ಕಥೆ ಅನ್ನೋದು ಮರ್ತುಬಿಟ್ಟು ಕಂಟೆಂಟ್ಗೋಸ್ಕರ ಕಂಟೆಂಟ್ನಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ, ಸಕ್ಸಸ್ಸು ಮಾಡ್ತಾ ಇದ್ದಾರೆ. ಕಾಲಕ್ಕೆ ತಕ್ಕಂತ ಹೇಳ್ತಾರಲ್ವಾ, ಅದೇ ರೀತಿ ಈ ಕಾಲದಲ್ಲಿ ಕಂಟೆಂಟೇ ನಂಬಿಕೊಂಡು ಸಿನಿಮಾ ಮಾಡುವಂಥ ಅಭ್ಯಾಸ ಶುರುವಾಯಿತು, ಸಕ್ಸಸ್ಸು ಆಗ್ತಾ ಇದೆ. ಮಹೇಶ್ ಬಾಬು ಅವ್ರು ಮಾಡ್ಕೊಂಡಿದ್ದಂಥ ಕಂಟೆಂಟ್ ಚೆನ್ನಾಗಿದ್ದರೆ ನಿಮ್ಗೆ ಒಳ್ಳೆ ಪ್ರಾಪ್ತಿ ಆಗತ್ತೆ, ಸಕ್ಸಸ್ ಆಗತ್ತಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನು ನಮ್ಮ ಚಿಕ್ಕನ್ನವರು ಸಿರಿ ಮ್ಯೂಸಿಕ್, ಹಳಬರು ಹೊಸಬರು ಚಿಕ್ಕವರು ದೊಡ್ಡವರು ಅನ್ನೋದೇನಿಲ್ಲ, ತುಂಬ ಎಂಕರೇಜ್ ಮಾಡ್ತಾ ಇದ್ದಾರೆ ಮ್ಯೂಸಿಕ್ ವರ್ಲ್ಡ್ನಲ್ಲಿ ಚಿಕ್ಕನ್ನವರು. ತುಂಬ thanks Chikkanna. ಯಾಕಂದರೆ ಎಲ್ಲರೂ ಆಕಾಶ ಮುಟ್ಟಕ್ಕಾಗಲ್ಲ, ದೊಡ್ಡವರು ಇದ್ದಾರೆ, ಅವ್ರು ಎಂಕರೇಜ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ನೀವು ಮಾತ್ರ ಹೊಸಬರಿಗೆ, ಸಣ್ಣವರು ದೊಡ್ಡವರು ಎಲ್ಲರಿಗೂ ನೀವು ಆಡಿಯೋ ತಗೊಂಡು ಅವ್ರು ಎಂಕರೇಜ್ ಮಾಡ್ತಾ ಇದ್ದೀರಾ. ಅದರಿಂದ ಸಿರಿ ಮ್ಯೂಸಿಕ್ ಇನ್ನೂ ಮೇಲೆ ಇರಬೇಕಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನಾನು ಆಡುಗೋಡಿ ಶ್ರೀನು ಒಂದು ರೀತಿ ನನ್ನ ಶಿಷ್ಯ ಅಂತ ಹೇಳಕ್ಕೆ ನನಗೆ ಗರ್ವ. ಫ್ರೆಂಡ್ಶಿಪ್ ತುಂಬ ಬೆಲೆ ಕೊಡ್ತಾನೆ ನಮ್ಮ ಸೀನು. ಆ ಫ್ರೆಂಡ್ಶಿಪ್ನಿಂದಾನೇ ಇವತ್ತು ಈ ಪ್ರಾಪ್ತಿ ಚಿತ್ರಕ್ಕೆ ನಾನು ಬರೋದಕ್ಕೆ ಅವಕಾಶ ಇತ್ತು. ಸೀನು ಅಂತ ಸ್ನೇಹಿತರು ಶಿಷ್ಯರಿದ್ದರೆ ಗುರುಗಳಿಗೆ ತುಂಬ ಹೆಸರು ಬರುತ್ತೆ. ನನ್ನ ಜೀವನದಲ್ಲಿ ಈ ಮೂವತ್ತಾರು ವರ್ಷ ಕರ್ನಾಟಕದಲ್ಲಿ ಚಲನಚಿತ್ರ ಚಲನಚಿತ್ರರಂಗದಲ್ಲಿ ಯಾರು ಜ್ವರ ಬಂದ್ರೂ ಏನೇ ಕಾಯಿಲೆ ಬಂದ್ರೂ ಫಸ್ಟ್ ನಾನು ಫೋನ್ ಮಾಡದೆ ಆಡುಗೋಡಿ ಶ್ರೀನಿವಾಸ್ ಅವರು. ಆವಾಗ ಬೋರಿಂಗ್ ಹಾಸ್ಪಿಟಲ್ ಇದ್ದರು. ಕಲಾವಿದರಾಗ್ಬೋದು, ತಾಂತ್ರಿಕರಾಗ್ಬೋದು, ಯಾರೇ ಇದ್ರೂ ಸೀನು ಇಂಥವ್ರು ಕಲಿಸ್ತಾ ಇದ್ದೀನಿ ನೋಡ್ಕೊಪ್ಪ ಅಂದ ತಕ್ಷಣ ಅವರು ತುಂಬ ಪ್ರೀತಿಯಿಂದ ವಾಸಿಯಾಗೋರಿಗಿದ್ದು ಸಹಾಯ ಮಾಡಿ ಸರಿ ಮಾಡಿ ಮನೆ ಕಳಿಸೋರು. ಅದಕ್ಕೆ ಸೀನು ಅಂದರೆ ನನಗೆ ತುಂಬ ಇಷ್ಟ. ಸೀನು ಫೋನ್ ಮಾಡಿದ ತಕ್ಷಣ ನಾನು ಬರ್ತೀನಿ ಸೀನು, ಮಹೇಶ್ ಬಾಬು ಅವ್ರ ಪರಿಚಯ ಇಲ್ದವ್ರು ನೀನು ಪರಿಚಯ ಇದೆಯಲ್ವಾ, ನೀನು ಪರಿಚಯ ಮಾಡಿದ ಮೇಲೆ ಅವರು ಒಳ್ಳೆಯವರಾಗಿರ್ತಾರೆ, ಬರಲೇಬೇಕಂತ ನಾನು ಬಂದಿದ್ದೀನಿ. ಬಂದ ಮೇಲೆ ಖುಷಿ ಆಯಿತು, ಯಾಕಂದರೆ ನನ್ನ ಕುಟುಂಬ ಎಲ್ಲ ಇಲ್ಲೇ ಇದೆ. ಇಷ್ಟು ವರ್ಷದಿಂದ ನನ್ನ ಯಾವ ರೀತಿ ಬೆಳೆಸಿದರು ಅದೇ ರೀತಿ ಹೊಸಬರು ಯಾರೇ ಬಂದ್ರೂ ನೀವು ಅವ್ರಿಗೆ ಸ್ವಾಗತಿಸಬೇಕು. ಯಾಕಂದರೆ ಅವ್ರು ನಂಬೋದೇ ಮೀಡಿಯಾನ. ನೀವಿಲ್ಲದೆ ನಮ್ಮ ಮುಖ ನೋಡೋರು ಯಾರು ಇರಲ್ಲ. ನಮ್ಮ ಮುಖ ತೋರಿಸೋದು, ನಮ್ಮ ಟ್ಯಾಲೆಂಟನ್ನು ತೋರಿಸೋದು ತಾವೇ. ಫಸ್ಟ್ ಕ್ರಿಟಿಕ್ಸ್ ನೀವೇ, ಫಸ್ಟ್ ಸಪೋರ್ಟರ್ಸ್ ತಾವೇ. ನಿಮ್ಮಿಂದನೇ ನಾವು ಮೇಲೆ ಬರೋದು.
ಅದರಿಂದ ಮಹೇಶ್ ಬಾಬು ಅವ್ರ ಪರವಾಗಿ ನಾನು ನಿಮ್ಮನ್ನೆಲ್ಲ ಬೇಡ್ಕೊತೀನಿ, ತಪ್ಪದೇ ಪ್ರಾಪ್ತಿ ಚಿತ್ರದ ನಿರ್ದೇಶಕರಾಗ್ಬೋದು, ಕಲಾವಿದರಾಗ್ಬೋದು, ನಿರ್ಮಾಪಕರಾಗ್ಬೋದು, ಎಲ್ಲರಿಗೂ ನೀವು ಸಹಕಾರ ಕೊಟ್ಟು ಅವರು ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀನಿ ನಾನು. ಇನ್ನು ನಮ್ಮ ವಾಸು ಒಳ್ಳೆ ಕಲಾವಿದರು, ಒಂದು ಕಾಲದಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಇದ್ದರು, ಈಗಿದ್ರಿ ಆದ್ರೂ ಕಲಾವಿದರಾಗಿ ಮುಂದುವರಿಸ್ತಾ ಇದೆಯಾ. Best of luck. ಒಂದು ರೀತಿ ಆರ್ಟಿಸ್ಟ್ ಅಂದರೆ ಒಂದು ರೀತಿ ಸುಖ ಇರುತ್ತೆ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸುಖ ಇರಲ್ಲ. ಸರ್ ಶಾರ್ಟ್ ರೆಡಿ ಸರ್ ಅಂತ ಕರೀದ ತಕ್ಷಣ ಆ ಕಾಲದಲ್ಲಿ ನಾವು ಮರದ ಕೆಳಗಡೆನೂ ಎಲ್ಲೋ ದೂರದಲ್ಲಿ ಬಿಸಿಲಲ್ಲಿ ಕೂತ್ಕೊಂಡಿರ್ತೀವಿ. ಆರ್ಟಿಸ್ಟು ಸಹ ಇವಾಗ ಎಲ್ರಿಗೂ ಕ್ಯಾರ್ವಾನ್ ಕೊಡ್ತಾ ಇದ್ದಾರೆ, ಏಸರು ಎ ಸಿನಲ್ಲಿ ಕೂರಿಸ್ತಾರೆ. ಶಾರ್ಟ್ ರೆಡಿ ಆದಮೇಲೆ ಹೇಳಿದ ಮೇಲೆ ಟಚ್ ಅಪ್ ಮಾಡ್ಕೊಂಡು ಕೆಳಗೆ ಬರುವಂಥ ಒಂದು ಸುಖ ಇವಾಗ ಕಲಾವಿದರು ಸಿಕ್ತು. ಪ್ರಾಪ್ತಿ ಆಗಲಿ ನಿನಗೂ. ಎಲ್ಲರಿಗೂ ಗೊತ್ತು ನಾನೆಂಥ ಕಲಾವಿದನಂತ. ಸಾಯಿಬಾಬಾ ಬಿಟ್ಟರು ನನ್ನ ಬೇರೆ ರೀತಿ ತೋ ತೋರಿಸ್ಕೊಂಡಿರ್ಲಿಲ್ಲ ನನ್ನ ಜೀವನದಲ್ಲಿ. ಕರ್ನಾಟಕದಲ್ಲಿ ಎಲ್ಲೇ ಹೋದ್ರೂ ನನ್ನ ಸಾಯಿಬಾಬಾ ಪಾತ್ರ ಮಾಡಿದವರು ಸಾಯಿಬಾಬಾ ಭಕ್ತರಂತ ನೋಡ್ತಾರೆ. ಅದು ನನ್ನ ಈ ಜನ್ಮದ ಪುಣ್ಯ ಅಲ್ಲ, ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಅವಕಾಶ ಸಿಕ್ತು. ಮೂರು ನಾಲ್ಕು ಚಿತ್ರ ನಿರ್ದೇಶನ ಮಾಡಿದ್ದೀನಿ. ಎಷ್ಟು ಜನ ಆ್ಯಕ್ಟ್ ಮಾಡಿರ್ಬೋದು, ನಿಂತರ ಅಲ್ಲ.
ನೀವು ಮಿನಿಮಮ್ಮು ನಿಮ್ಮ ಸಿನಿಮಾದಲ್ಲೇ ಹತ್ತತ್ರ ಒಂದು ಮೂವತ್ತು ನಲ್ವತ್ತು ಸಿನಿಮಾ ಆ್ಯಕ್ಟ್ ಮಾಡಿದ್ದೆ.
ಆದ್ರೂ ಎಲ್ಲರಿಗೂ ಗೊತ್ತು ನಮ್ಮ ಕುಟುಂಬದವ್ರಿಗೆ ನಾನು ಕಲಾವಿದಲ್ಲ, ನಿರ್ದೇಶಕ ಅಂತ. ಓಕೆ, ನಮ್ಮ ಸಬ್ಜೆಕ್ಟ್ ಬರೋಣ. ಪ್ರಾಪ್ತಿ ಚಿತ್ರ ಟೀಸರು ಸಾಂಗ್ಸಲ್ಲಿ ತುಂಬ ಇಷ್ಟ ಆಯಿತು. ತಪ್ಪದೇ ಈ ಹಾಡುಗಳಾಗ್ಬೋದು, ಸಿನಿಮಾ ಆಗ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತಂತ ನಾನು ನಂಬ್ಕೊಂಡಿದ್ದೀನಿ. Once again I want say best of luck to Prapti unit and Mahi Babu Mahesh Babu sir. God bless you. Sairam.
ಪತ್ರಿಕಾ ಮಿತ್ರರಿಗೂ, ಮಾಧ್ಯಮ ಮಿತ್ರರಿಗೂ, ನನ್ನ ಪೂಜ್ಯ ಗುರುಗಳಾದಂಥ ಸಾಯಿ ಪ್ರಕಾಶ್ ಅವ್ರಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿಗಳಿಗೂ ಹೃದಯಪೂರ್ವಕ ನಮಸ್ಕಾರಗಳು. ನನಗೆ ಮಹೇಶ್ ಬಾಬು ಅವರು ಸುಮಾರು ಇತ್ತೀಚೆಗೆ ಪರಿಚಯ ಬಂದು ಈ ಥರ ನನಗೆ ಪರಿಚಯ ಆಗಿ ಒಂದು ಸಿನಿಮಾ ರಿಲೀಸ್ ಆಗಬೇಕು ಸರ್ ಅಂತ ಕೇಳ್ಕೊಂಡಾಗ ನಾನು ನನ್ನ ರಮೇಶ್ ಬಾಬು ಅಂತ ನನ್ನ ಫ್ರೆಂಡ್ ಮೀಟ್ ಮಾಡಿಸಿ ಅವ್ರ ಥ್ರೂ ಪಿಕ್ಚರ್ ರಿಲೀಸ್ ಮಾಡ್ತಾಯಿದ್ದೀವಿ. ಜೊತೆಗಾಗಿ ನಮ್ಮ ಸಿರಿ ಮ್ಯೂಸಿಕ್ಕು ನಮ್ಮ ಚಿಕ್ಕಣ್ಣ ಹತ್ರ ಕರ್ಕೊಂಡೋಗಿ ದಯವಿಟ್ಟು ಮಾಡಿಕೊಡಿ ಸರ್ ಅಂತ ಹೇಳಿ ಒಂದು ತುಂಬ ಹೃದಯದಿಂದ ಚಿತ್ರನ ಸಾಂಗ್ನ ಮಾಡಿಕೊಟ್ರು, ಖುಷಿಯಾಗುತ್ತೆ. ನೋಡಿದೆ, ಟೀಸರ್ ನೋಡಿದೆ, ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿರೋ ಹಂಗೆ ಅನಿಸುತ್ತೆ ಖಂಡಿತ. ನಮ್ಮ ಒಳ್ಳೇದಾಗಲಿ ನಮ್ಮ ಮಹೇಶ್ ಬಾಬು ಅವ್ರಿಗೆ, ಈ ಚಿತ್ರ ಸಕ್ಸಸ್ ಆಗಲಿ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇನ್ನೂ ಇದೇ ರೀತಿ ಒಂದು ಹತ್ತಾರು ಚಿತ್ರಗಳನ್ನ ತಯಾರು ಮಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, thank you.
ಎಲ್ರಿಗೂ ನಮಸ್ಕಾರ.
ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ವೇದಿಕೆ ಮೇಲಿರುವಂಥ ಗಣ್ಯ ವ್ಯಕ್ತಿಗಳಿಗೆ ಮತ್ತು ನಟರ ನಟಿಯರಿಗೆ ಮತ್ತು ಗುರುಗಳಾದಂಥ ಓಂ ಸಾಯಿ ಪ್ರಕಾಶ್ ಅವರಿಗೆ ನಮಸ್ಕಾರ. ಪ್ರಾಪ್ತಿ ಸಿನಿಮಾ ಆ ಹಾಡು ನೋಡೋದಕ್ಕೆ ಮೊದಲೇ ಮ ನಮ್ಮ ಮಹೇಶ್ ಬಾಬು ಸರು ಹೊಸದಾಗಿ ಅಂದರೆ ಎ I generate ಆದಾಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಜನರೇಟ್ ಆದಾಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯೂಸ್ ಮಾಡಿಕೊಂಡು ಪ್ರಥಮವಾಗಿ ಒಂದು ಸಾಂಗ್ ಮಾಡಿದರು. ಆ ಸಾಂಗ್ನ ತುಂಬ ಅದ್ಭುತವಾಗಿ ಎಕ್ಸ್ಟ್ರಾರ್ಡಿನರಿಯಾಗಿ ಮಾಡಿ ಅದನ್ನು ತೋರಿಸಿದ್ರು ಫಸ್ಟ್. ಈ ಪ್ರಾಪ್ತಿ ನೋಡೋದಕ್ಕೆ ಮೊದಲೇ ಎಷ್ಟು ಅದ್ಭುತವಾಗಿದೆ ಅಂದರೆ ಅಷ್ಟು ಎ I ಜನ್ರೇಟ್ನಲ್ಲಿ ನಮಗೆ ಗೊತ್ತೇ ಆಗಲ್ಲ, ಅಷ್ಟು ತುಂಬ ಅಂದರೆ ಅಚ್ಚುಕಟ್ಟಾಗಿ ನಾಜೂಕಾಗಿ ಮಾಡಿದರು. ಸೊ ಅದೇ ರೀತಿ ಪ್ರಾಪ್ತಿನೂ ಸಾಂಗ್ ನೋಡಿದಾಗ ಅದೇ ರೀತಿ ಒಳ್ಳೆ ಮ್ಯೂಸಿಕಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ಮೆಲೋಡಿಯಾಗಿ ಅಂದರೆ ನಮ್ಮ ನೈಂಟೀಸ್ ಏಯ್ಟೀಸ್ ಆ ಥರ ಹೋಗ್ತಾ ಇದ್ದಂಗೆ ಆ ಮೆಲೋಡಿಯಿಂದ ಕೇಳಿಕೊಂಡು ಮತ್ತು ಈಗಿನ ಜನ್ರೇಷನ್ಗೆ ಬರುವಂಥ ಒಂದು ಒಳ್ಳೆ ಹಾಡುಗಳನ್ನ ಕೊಟ್ಟಿದ್ದೀರಿ. ಸೊ ಈ ಹಾಡುಗಳು ಸಿರಿ ಮ್ಯೂಸಿಕಲ್ಲಿ ರಿಲೀಸ್ ಆಗಿದೆ. ಜೊತೆಗೆ ಸಿನಿಮಾ ಅಂತ ಬಂದಾಗ ಅಂದರೆ ಲೈಕ್ ಇಲ್ಲಿ ಭರತನಾಟ್ಯ ಮತ್ತು ನಮ್ಮ ಲೇಟೆಸ್ಟ್ ಟೆಕ್ನಾಲಜಿನಲ್ಲಿ ಏನಿದೆ ಲೈಕ್ ಏನೋ ಡ್ಯಾನ್ಸ್, ಹಿಪ್ ಹಾಪ್ ಡ್ಯಾನ್ಸ್ ಎರಡನ್ನೂ ಕಂಬೈನ್ ಮಾಡಿ ಸೊ ಅದ್ರ ಜಾನರಲ್ಲಿ ಒಂದು ಹಾಡು ಮಾಡಿದ್ರಿ. ಸೊ ತುಂಬ ಚೆನ್ನಾಗಿದೆ. ನೋಡಿದ್ರೆ ನೋಡಬೇಕು ಅಂದರೆ ಪ್ರಥಮವಾಗಿ ನೋಡಿದ್ರೂ ಒಂದು ಒಂದು ರೀತಿ ಇದ್ದಾಗ, ಎರಡನೇ ಸರಿ ನೋಡಿದಾಗ ತುಂಬ ಹತ್ತಿರ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದಿರಿ. ನಮ್ಮ ಆಡಿಯನ್ಸ್ಗಂತೂ ತುಂಬ ಇಷ್ಟ ಆಗುತ್ತೆ. ಸಿನಿಮಾ ಗೆಲ್ಲಿ, ಪ್ರಾಪ್ತಿ ಸಿನಿಮಾ ಥರನೇ ಇನ್ನೂ ನೂರಾರು ಸಿನಿಮಾಗಳು ಕನ್ನಡದಲ್ಲಿ ಬರಲಿ. ಯಾಕಂದರೆ ನೀವು ತಮಿಳ್ನಾಡಿಂದ ಬಂದು ಕನ್ನಡದಲ್ಲಿ ಹಚ್ಚೊತ್ಕೊಂಡು ಇನ್ನಷ್ಟು ಸಿನಿಮಾಗಳು ನಿಮ್ಮ ಕಡೆಯಿಂದ ಬರಲಿ. ಕತೆ, ಚಿತ್ರಕಥೆ, ನಿರ್ದೇಶನ ಜೊತೆಗೆ ಹಾಡುಗಳು, ಮ್ಯೂಸಿಕ್ಕು ಮಾಡಿದಿರಿ, ತುಂಬ ಖುಷಿ ಆಗುತ್ತೆ. ಗುರುಗಳೇ, ನೀವು ನೂರ ನಾಲ್ಕು ಸಿನಿಮಾ ಮಾಡಿದಿರಿ. ಸೊ ನೀವು ಬಂದು ಆಶೀರ್ವಾದ ಮಾಡ್ತಾ ಇದ್ದೀರ ಅಂದರೆ ಖಂಡಿತವಾಗ್ಲೂ ಈ ಸಿನಿಮಾ ಗೆಲ್ಲುತ್ತೆ, ಗೆಲ್ಲಿ ಈ ಸಿನಿಮಾ. ಜೊತೆಗೆ ತ್ಯಾಗಿ ಅಂತ ಅನ್ನೋ ಅದ್ಭುತ ನಟನೆಯ ಏನು ಆಡುಗೋಡಿ ಶ್ರೀನಿವಾಸ್ ಅವರು ತುಂಬ ಅದ್ಭುತವಾಗಿ ನಟನೆ ಮಾಡ್ತಾರೆ. ಅವರು ಬಂದು ನಮ್ಮ ಏನು ವಾಸು ಅವರು ಹೇಳಿದ ತಕ್ಷಣನೇ ಬಂದು ಇಲ್ಲಿ ಈ ಈ ಸಿನಿಮಾಗೆ ಆಶೀರ್ವಾದ ಮಾಡ್ತಿದ್ದಾರೆ. ಸೊ ಒಳ್ಳೇದಾಗ್ಲಿ. ಮತ್ತೆ Vasanna always Kamal Haasan fan. Kamal Haasan ಅಂತ ಹೇಳಿದ್ರೆ ಏಯ್ ನಾನು ಫಸ್ಟ್ ಇರ್ತೀನಿ ಅಂತ ಹೇಳೋ ವಾಸು ಅವರು. ಸೊ ಎಲ್ಲ ಅಂದರೆ ಕನ್ನಡದವ್ರಿಗೆ ಏನೇ ಇರ್ಲೂ ಮುಂದೆ ಬಂದು ಸಪೋರ್ಟ್ ಮಾಡ್ತಾರೆ. ಸೊ ಚಿತ್ರ ಗೆಲ್ಲಿ ನೀವು ಇದ್ದೀರ. ಮತ್ತು ನಟ ನಟಿಯರು Manjunath sir, all the best, ಎಲ್ರಿಗೂ ಒಳ್ಳೇದಾಗಲಿ. ಸೊ ಈ ಚಿತ್ರ ನೋಡಿ, ಮೇ ಬಿ ನೆಕ್ಸ್ಟ್ ನವಂಬರಲ್ಲ ಸರ್ ರಿಲೀಸ್ ಆಗಿದ್ದು. ಹಾಂ, ಸೊ ಇನ್ನು ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ. ಸೊ ಹಾಡುಗಳು ಬಂದ್ಬಿಟ್ಟು ಸಿರಿ ಮ್ಯೂಸಿಕಲ್ಲಿ ಇರ್ತದೆ, ದಯಮಾಡಿ ನೋಡಿ. Thank you, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕುಂತಿರೋ ಮಹಾನ್ ಗಣ್ಯ ವ್ಯಕ್ತಿ ಆ, ಹಾಗೂ ನಮ್ಮ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಸರಿಂದ ನಾನು ಈ ಚಲನಚಿತ್ರಕ್ಕೆ ಎಂಟ್ರಿ ಆದೆ. ನಂದು ಪ್ರೊಫೆಷನಲ್ಲಿ ಬಂದು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಎಕ್ಸ್ರೇ ಟೆಕ್ನಿಷಿಯನ್ನು. ನನ್ನ ರಂಗಭೂಮಿ ಕಲಾವಿದನ್ನು ಪರಿಚಯ ಮಾಡಿದಂಥ ಸಾಯಿ ಪ್ರಕಾಶ್ ಸರ್ಗೆ ಹೃದಯಪೂರ್ವಕ ವಂದನೆಗಳು. ಮತ್ತು ವಿಕ್ಟ್ರಿ ವಾಸ್ ಅವರು ಸಿನಿಮಾದಲ್ಲಿ ನನಗೆ ತುಂಬ ಚಾನ್ಸ್ ಕೊಟ್ಟಿದ್ದಾರೆ. ಹಾಗೂ ಇದರಲ್ಲಿ ನಮ್ಮ ಡೈರೆಕ್ಟ್ರು ನಾನು ನೋಡೇ ಇರಲಿಲ್ಲ.
ಅಂದರೆ ಪ್ರಾಪ್ತಿ ಪಿಕ್ಚರ್ ಡೈರೆಕ್ಟರ್ನ ಬರೀ ಫೋನಲ್ಲಿ ಎಷ್ಟು ವಿನಯದಿಂದ ಮಾತಾಡಿದ್ರು ಅಂದಾಗ ನನಗಾಗಲೇ ಅಂತು ಪಿಕ್ಚರನ್ನು ಅಷ್ಟೇ ಸೂಪರಾಗಿ ಮಾಡಿರ್ತಾರೆ ಅಂತ. ಅದೇ ರೀತಿ ಇನ್ನು ಹೆಚ್ಚಾಗಿ ಹೇಳ್ಕೊಬೇಕಾದ್ರೆ ಜಯಸೂರ್ಯ ಅಂದರೆ ನಮ್ಮ ಹೀರೋ, ಅವರು ನನಗೆ ತುಂಬ, ನಾನು ಅವ್ರ ಜೊತೆ ಮೂರು ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಅವರು ತುಂಬ ಅಂದರೆ ಕ ಹೀರೋ ಅನ್ನೋದಕ್ಕಿಂತ ಅವ್ರ ಲೈಟ್ ಬಾಯ್ಸಿಂದ ಹಿಡಿದು ಪ್ರೊಡಕ್ಷನ್ ಬಾಯ್ ಎಲ್ಲ ಕೆಲಸನೂ ಅವರೇ ಮಾಡಿಬಿಡ್ತಾರೆ. ಅದಕ್ಕೆ ಅವ್ರನ್ನ ಹೀರೋ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಪಿಕ್ಚರು ತುಂಬ ಅದ್ಭುತವಾಗಿದೆ. ಮತ್ತು ನಮ್ಮ ನಮ್ಮನ್ನೆಲ್ಲ ತೊಗೊಂಡೋಗಿ ಎಲ್ರಿಗೂ ಎಸ್ಟಾಬ್ಲಿಷ್ಮೆಂಟ್ ಮಾಡೋ ಅಂಥವ್ರು ಪತ್ರಿಕಾ ಮಾಧ್ಯಮದವರು, ಅವ್ರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸಿ ಮತ್ತು ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
Good morning, everyone. And uh, thank you. First of all, I'd like to thank Mister Mahesh Babu. Uh, may I am, shall I speak in English? Kannada bartilla. <laughs> Okay, my name is Kamal, and uh, when we shot, Mister Mahesh Babu met me and we did this movie. I'm from Bollywood, and uh, you must have seen uh, I work in uh, Tarak Mehta Ka Ulta Chashma, and in Zee Kannada, there is a serial comes uh, Bhimrao Ambedkar. So I I play Mantri over there. So, and I've done five, six Kannada movies. One with uh, Shivanna sir, Mass Leader, Zero Made in India, and, and uh, Tiger Gully. And this is my fourth Kannada movie. And I'm so lucky that I don't know Kannada and I did four Kannada movies. <laughs> So thank you very much. First of all, I love Kannada, Karnataka, Bangalore I love because all my, my children also are in Bangalore, and I'm from Delhi. My, I'm from Delhi, so I really love people of Kannada, and they've given me so much opportunity. Thank you very much, uh, people of Kannada. And I'm, I like to thank my uh, hero, heroine, uh, Mahesh Babuji, great person. He did everything. He's all in one. Music, direction, writing, everything he does. So great to have a director like him. And thank you very much, uh, all the chief guests uh, who are on the stage, uh, and my actors. Thank you very much. Have a great day.
ಮೂಲತಃ ನಾನು professional Bharatanatyam dancer. Mahesh sir ನನಗೆ ಈ ಕತೆ ಹೇಳಿದಾಗ ನನಗೆ ಇದರಲ್ಲಿ ನನ್ನ ಪಾತ್ರ ಡಾನ್ಸರ್ ಅಂದಾಗ ನನಗೆ ಬಹಳ ಇಷ್ಟ ಆಯಿತು. ನಾನು ನನ್ನ ನಂದು ಇದು ಮೊದಲನೇ ಚಿತ್ರ. ನನಗೆ ನಾನು ಹೇಳಿದೆ, ಸರ್, ನನಗೆ ಅಭಿನಯದಲ್ಲಿ ಅಷ್ಟೊಂದು ಅನುಭವ ಇಲ್ಲ, ನೀನು ಮಾಡಮ್ಮ, because ಅವ್ರು ನನ್ನ ವೀಡಿಯೋಸ್ ಎಲ್ಲ ನೋಡಿದರು. ನಾನು ಸ್ಟೇಜ್ ಮೇಲೆ ಅಭಿನಯ ಸುಮಾರು ಮಾಡ್ತೀನಿ, ಬಟ್ ಸ್ಟೇಜ್ ಮೇಲೆ ಮಾಡುವಂತಹದ್ದು ಹಾಗೂ ಕ್ಯಾಮರಾ ಮುಂದೆ ಮಾಡುವಂತಹ ಅಭಿನಯ ತುಂಬಾ ಸಾಕಷ್ಟು ಏನೋ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಸ್ಟೇಜ್ ಮೇಲೆ ಮಾಡುವಾಗ ನಾವು ಒಂದು ಆಡಿಟೋರಿಯಮಲ್ಲಿ ತೊಗೊಂಡ್ರೆ, ದೊಡ್ಡ ಆಡಿಟೋರಿಯಂ ಆಗಿರ್ಬೋದು, ಕೊನೆಯಲ್ಲಿ ಕುರು ಕುಳಿ ಕುಳಿತಿರುವಂತಹ ವ್ಯಕ್ತಿಗೆ ನಮ್ಮ ಅಭಿನಯ ರೀಚ್ ಆಗಬೇಕು. ಆದರೆ ಕ್ಯಾಮರಾ ಮುಂದೆ ಮಾಡುವಾಗ ತುಂಬ ಸಟಲಿಟಿ ಇರಬೇಕು, ಕಂಟ್ರೋಲ್ಡ್ ಅಭಿನಯ ಇರಬೇಕು. ಸೊ ಈ ಅನುಭವನ ಕೊಟ್ಟಿದ್ದಾರೆ ನನಗೆ ಹಾಗೂ ಸುಮಾರು ವಿಷಯ ತಿಳಿಸ್ಕೊಟ್ಟಿದ್ದಾರೆ Mahesh sir. Thank you so much for trusting me and ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ. ಹಾಗೂ ನಮ್ಮ ಇವರು ಹೀರೋ ಜಯಸೂರ್ಯ ಅವರು ಒಟ್ಟಿಗೆ ಮಾಡಿದಂತಹ ಚಿತ್ರ ಇದು. ಆ್ಯಂಡ್ ತುಂಬ ಒಳ್ಳೆಯ ಅನುಭವ ಇತ್ತು ಇವ್ರ ಜೊತೆ ಆ್ಯಕ್ಟ್ ಮಾಡುವಾಗ. ತುಂಬ ಮೋಟಿವೇಟ್ ಮಾಡ್ತಾಯಿದ್ರು ಆ್ಯಂಡ್ ತುಂಬ ಕೋಆರ್ಡಿನೇಷನ್ ಚೆನ್ನಾಗಿತ್ತು, ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಯಿತು. And totally it was I would say it's a family entertainer ಅಂತ ಹೇಳ್ಬೋದು. ತುಂಬ ಸೈಕಲಾಜಿಕಲ್ ಥ್ರಿಲ್ಲರ್ ಇದು ಅಂಶ ಇದೆ ಹಾಗೂ ಹಾರರ್ ಅಂಶ ಇದೆ. ಸೊ ಟೋಟಲ್ ಎಂಟರ್ಟೈನರ್ ಅಂತ ಹೇಳ್ಬೋದು. ಆ್ಯಂಡ್ ಇಡೀ ಟೀಮ್ಗೆ ಬೆಸ್ಟ್ ವಿಶಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಪ್ರಾಪ್ತಿ ಮೂವಿ ಸೂಪರ್ ಹಿಟ್ ಆಗಲಿ ಅಂತ ಆಶಿಸ್ತೀನಿ. Thank you. ನಮ್ಮ ಅತ್ತೆಯವರು ಬರೋಕ್ಕಾಗಲಿಲ್ಲ, ನಮ್ಮ ಅಜ್ಜಿಯವ್ರಿಗೆ ಹುಷಾರಿರಲಿಲ್ಲ, ಮಂಜುಳಾ ಗುರುರಾಜ್ ಅವರು ಬರಬೇಕಾಗಿತ್ತು ಇವತ್ತು, ಸೊ ಬರೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಆ್ಯಂಡ್ ನನಗೆ ಸದಾ ಪ್ರೋತ್ಸಾಹಿಸುತ್ತಿರುವಂತಹ ನನ್ನ ಫ್ಯಾಮಿಲಿ ಮೆಂಬರ್ಸ್, ನನ್ನ ಪತಿ ಇಲ್ಲಿದ್ದಾರೆ ಸಾಗರ್ ಗುರುರಾಜ್ ಮ್ಯೂಸಿಕ್ ಡೈರೆಕ್ಟರ್, ಹಾಗೂ ನನ್ನ ಮನೆಯವರೆಲ್ಲರಿಗೂ ನಾನು ವಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಾನು ಸಣ್ಣ ಪುಟ್ಟ ಪಾತ್ರಗಳು ಮಾಡಿಕೊಂಡು ಬರ್ತಾ ಇದ್ದಂಥ ಒಂದು ಆರ್ಟಿಸ್ಟು, ವಿಲನ್ ಆಗಿ ಕೂಡ ಮಾಡಿದ್ದೀನಿ, ರಾಜ್ ಬಹದ್ದೂರ್ ಅಂತ. ಹೀಗೆ ನನ್ನನ್ನು ಗುರುತಿಸಿ ನನಗೊಂದು ಚಾನ್ಸ್ ಕೊಟ್ಟು ಪ್ರಾಪ್ತಿನಲ್ಲಿ ನಾಯಕ ನಟನಾಗಿ ಮಾಡಿದಂಥ ಮಹೇಶ್ ಬಾಬು ಸರ್ಗೆ ಮೊದಲು ಧನ್ಯವಾದಗಳು ಹೇಳ್ತೀನಿ. ಹಾಗೆ ನಮಗೆ ಕಲಾವಿದರು, ಹಿರಿಯ ಕಲಾವಿದರಾದಂಥ ನಮ್ಮ Sai sir, director cum actor cum wisher well wisher ಆಗಿರುವಂತಹ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅಂಥವ್ರು ಬಂದು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ತುಂಬ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಥರ ನಮಗೆ ಹೊಸ ಕಲಾವಿದರಿಗೆ ಈ ಥರ ಪ್ರೋತ್ಸಾಹ ಕೊಟ್ಟರೆ ನಮಗೆ ಇನ್ನು ಮುಂದೆ ಏನಾದರೂ ಮಾಡ್ಬೋದು ಅನ್ನೋ ಒಂದು ಉತ್ಸಾಹ ತುಂಬಿ ನಮಗೆ ಬಂದು ಒಂದು ಸಹಾಯ, ಒಂದು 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 ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ನಮಗೊಂದು ದೊಡ್ಡ ಖುಷಿಯಾಗುತ್ತೆ. ವಾಸು ಸರ್ ನಮಗೆ ಮೊದಲನಾಗೆ ಗಾಂಧಿನಗರಲ್ಲಿ ನಮಗೆ ಅಷ್ಟೊಂದು ಯಾವುದು ಲಿಂಕ್ ಇರಲಿಲ್ಲ.
ನಮ್ಮ ವಿಕ್ಟರಿ ವಾಸು ಅವರು ನಮಗೆ ಮುಂದೆ ನಿಂತ್ಕೊಂಡು ಪ್ರತಿಯೊಂದು ಸ್ಟೆಪ್ಪಲ್ಲೂ ಪ್ರತಿಯೊಂದು ಸ್ಟೆಪ್ಪಲ್ಲೂ ನಮಗೆ ಎಲ್ಲ ಒಂದು ಸಹಾಯ ಮಾಡಿ ಎಲ್ಲರ ದಾರಿ ತೋರಿಸಿ ದಾರಿ ದೀಪನೇ ಆಗಿದ್ದಾರೆ ನಮಗೆ. ಅವ್ರಿಗೂ ಒಂದು ಧನ್ಯವಾದಗಳಾಗಿ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ನಮ್ಮ ಸಿರಿ ಮ್ಯೂಸಿಕ್ ಚಿಕ್ಕಣ್ಣ ಸರ್ ಅವರು ಅಷ್ಟೇ ನಮ್ಮ ಒಂದು ಒಳ್ಳೆ ಒಂದು ಹೊಸ ಹೊಸ ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಕಂಪ್ನಿನಲ್ಲಿ ಸಾಂಗ್ ಎಲ್ಲ ರಿಲೀಸ್ ಮಾಡಿ ಒಳ್ಳೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಅವ್ರಿಗೂ ಧನ್ಯವಾದಗಳು. ಹಾಗೆ ಎಲ್ಲರೂ ಇಲ್ಲಿ ಬಂದಿರುವಂತಹ ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಒಂದು ಈಗಿನ ಕಾಲದಲ್ಲಿ ಫೈಟ್ಸು, ಕಾಮಿಡಿ ಅದು ಇದು ಎಲ್ಲವೂ ತುಂಬಿರುತ್ತೆ. ಬಟ್ ಇವರು ಒಂಥರ ಕ್ಲಾಸ್ ಮೂವಿ, ಒಂದು ಹರರ್, ಒಂದು ಡೀಸೆಂಟ್ ಕ್ಲಾಸಿಕಲ್ ಮೂವಿ ಡಿಫ್ರೆಂಟಾಗಿ ಮಾಡಿದ್ದಾರೆ. ಕನ್ನಡನೇ ಬರದೆ ತಮಿಳ್ನಾಡಲ್ಲಿದ್ದು ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿತು ಇವಾಗ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಅಂದರೆ ನಮಗೆ ಆಶ್ಚರ್ಯ. ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡಿ ಕನ್ನಡ ಕಲಿತು ಕನ್ನಡ ಸಿನಿಮಾ ಮಾಡಿದ್ದಾರೆ ಅಂದರೆ ಮೊದಲನೇದಾಗಿ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳಬೇಕು ಮಹೇಶ್ ಸರ್ಗೆ. ಹಾಗೆ ನಮ್ಮ ಗೌರಿ ಸಾಗರ್ ಅವರು ತುಂಬ ಒಳ್ಳೆ ಡ್ಯಾನ್ಸರು. ನನಗೆ ಡ್ಯಾನ್ಸ್ ಅನ್ನೋದೇ ಅಷ್ಟೊಂದು ಬಂದಿರಲಿಲ್ಲ, ಬರ್ತಾನೂ ಇರಲಿಲ್ಲ. ತುಂಬ ಕೋಪ್ರೇಟಿವ್ ಮಾಡಿ ಡ್ಯಾನ್ಸ್ ಎಲ್ಲ ಕಲಿಸಿ ತುಂಬ ಚೆನ್ನಾಗಿ ನಮಗೆ ಕೋಪ್ರೇಟ್ ಮಾಡಿ ಅಭಿನಯ ಮಾಡಿದ್ದಾರೆ. ಹಾಗೆ ನಮ್ಮ ನಿಖಿತಾ ಅವರು, ಅವರು ಅಷ್ಟೇ ಒನ್ ಆಫ್ the heroine. ಅವರು ತುಂಬ ಕೋಪ್ರೇಟ್ ಮಾಡಿ ತುಂಬಾ ಎಲ್ಲ ಥರನೂ ಸಹಾಯ ಮಾಡಿ ಎಲ್ಲ ಥರನೂ ನಮಗೆ ಆರ್ಟಿಸ್ಟ್ಗಳಿಗೆಲ್ಲ ಒಂದು ಹೊಂದಾಣಿಕೆಯಲ್ಲಿ ಎಲ್ಲರೂ ಹೊಂದಾಣಿಕೆ ಮಾಡಿ ಸಿನಿಮಾ ಮುಗಿಸ್ಕೊಂಡಿದ್ದೀವಿ. ನಿಮ್ಮ ಎಲ್ಲ ಆಶೀರ್ವಾದ ನಮಗಿದ್ರೆ ಸಿನಿಮಾ ನಮಗೆ ಚೆನ್ನಾಗಿ ಓಡುತ್ತೆ. ಪತ್ರಿಕಾ ಮಾಧ್ಯಮದವರು ಮೊದಲನೇದಾಗಿ ನಮಗೆ ತುಂಬ ಒಂದು ಪ್ರೋತ್ಸಾಹ ಕೊಟ್ಟು ಒಂದು ಚೂರು ನಮ್ಮ ನನಗೆ ತಳೆದ್ರೆ ನಾವು ನೆಕ್ಸ್ಟ್ ಇನ್ನೊಂದು ಮೂವಿ ಮಾಡೋದಕ್ಕೆ ನಮಗೆ ತುಂಬಾ ಅವಕಾಶ ಸಿಗುತ್ತೆ. ಕ್ಯಾರೆಕ್ಟರ್ ಬಗ್ಗೆ, ನಮ್ಮ ಕ್ಯಾರೆಕ್ಟರ್ ಬಗ್ಗೆ ಇದರಲ್ಲಿ ಕ್ಯಾರೆಕ್ಟರ್ ಅಂದರೆ ಒಂದು ಸಾಧಾರಣ ಜೀವನದಲ್ಲಿ ಒಬ್ಬ ಸಕ್ಸಸ್ಫುಲ್ ಆಗಿ ಒಂದು ಫ್ಯಾಮಿಲಿ ಇರುತ್ತೆ. ಫ್ಯಾಮಿಲಿನಲ್ಲಿ ತೊಂದರೆ ಆದವಾಗ ಅವ್ರು ಏನು ಅಪ್ಸೆಟ್ ಆಗ್ತಾರೆ, ಆ ಥರ ಬರುತ್ತೆ ಸ್ಟೋರಿ. ಮತ್ತು ಮ್ಯೂಸಿಕ್ ಥೆರಪಿ ಎಷ್ಟಾಗಿರ್ತಾರೆ ಪ್ರೊಫೆಷ್ನಲ್ ಆಗಿ, ಮ್ಯೂಸಿಕ್ಕಿಂದ ಮನುಷ್ಯರಿಗೆ ಯಾವ ಕಾಯಿಲೆ ಇದ್ದರೆ ವಾಸಿ ಮಾಡ್ಬೋದು, ಮ್ಯೂಸಿಕ್ಗೆ ಎಷ್ಟು ಶಕ್ತಿ ಇದೆ, ಈ ರೀತಿ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಒಬ್ರಿಗೆ ಒಂದು ಏನು ಸರ್ ಅದೇನು ಫೋಬಿಯಾ, ಅದು ನೆಕ್ರೋಫೋಬಿಯಾ ಅನ್ನೋ ಒಂದು ಕಾಯಿಲೆ ವಾಸಿ ಮಾಡುವಂಥದ್ದು ರಿಯಲ್ ಆಗಿ ನಡೆದಿರುವಂಥ ವಿಚಾರನ ಇಟ್ಕೊಂಡು ಆ ಕಾನ್ಸೆಪ್ಟ್ನ ಇದರಲ್ಲಿ ಯೂಸ್ ಮಾಡಿ ಈ ಥರ ಹಾರರ್ ಎಲ್ಲ ಮಿಕ್ಸ್ ಬರುತ್ತೆ. ಈ ಥರ ಜನರು ಈ ಮೂವಿ ಸರ್. ಇಲ್ಲ ಸರ್, ಮೂರು ಜನ ಹೀರೋಯಿನ್ ಇದರಲ್ಲಿ, ಒಬ್ರು ಔಟ್ ಆಫ್ ಸ್ಟೇಟ್ ಇದ್ದಾರೆ, ಬಂದಿಲ್ಲ ಸರ್. ನಾವು ಹೇಳಿ ಗುರುಗಳೇ. ಇದರಲ್ಲಿ ಯಾರೂ ಇಲ್ಲ, ಯಾರು ಒಟ್ಟಿಗಿರೋದಿಲ್ಲ. ಕೊನೆಗೆ ಮಗಳೇ ಇಂಪಾರ್ಟ್ ಆಗ್ತಾಳೆ, ಇಂಪಾರ್ಟೆಂಟು ಮಗಳು ಬಂದು ಇಂಪಾರ್ಟೆಂಟ್ ಆಗ್ತಾರೆ. ಯಾರು ಇದರಲ್ಲಿ ಅದೇ ಪ್ರಾಪ್ತಿ, ಒಬ್ಬೊಬ್ರಿಗೆ ಒಂದೊಂದು ಪ್ರಾಪ್ತಿ ಆಗುತ್ತೆ. ಹೀರೋಗೆ ಇದರಲ್ಲಿ ನಾಯಕರಿಗೆ ಬಂದು ಅವ್ರ ಮಗಳೇ ಕೊನೆಗೆ ಸಿಗ್ತಾಳೆ, ಅದೇ ಅವ್ರ ಪ್ರಾಪ್ತಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಳಸ ಮಂಜುನಾಥ್ ಭಟ್ ಅಂತ. ಸೀರಿಯಲ್ಗಳಲ್ಲಿ ನನ್ನನ್ನು ನೀವು ನೋಡಿರ್ಬೋದು, ಹೀರೋಯಿನ್ ಅಪ್ಪ. ಎಲ್ಲಿ ಹೋದರೂ ನನಗೆ ಹೀರೋಯಿನ್ ಅಪ್ಪನ ರೋಲ್ನೇ ಕೊಡೋದು. ಇಲ್ಲೂ ಸಹ ಮಹೇಶ್ ಬಾಬು ಅವರು ನನಗೆ ಕರೆದು ಹೀರೋಯಿನ್ ಅಪ್ಪನ ರೋಲ್ನೇ ಕೊಟ್ಟಿದ್ದಾರೆ. ಮಹೇಶ್ ಬಾಬು ಅವರು ನನಗೆ ಪರಿಚಯನೇ ಇರಲಿಲ್ಲ. ಯಾರ ಯಾರ ಮುಖಾಂತರನೂ ಫೋನ್ ಬಂತು, ಹೋದೆ, ಕಮಿಟ್ ಆದೆ. ಕಮಿಟ್ ಆಗಿ ಫಸ್ಟ್ ಡೇ ಹೋದೆ ನಾನು. ಇನ್ನು ಶಾರ್ಟ್ ರೆಡಿ ಆಯಿತು, ಡೈಲಾಗ್ ಇನ್ನೂ ಬಂದಿಲ್ಲಲ್ಲ ಅಂತಿದ್ದೀನಿ. ಸರ್ ಡೈಲಾಗ್ ಏನು ಸರ್? ಅವ್ರು ಇಂಗ್ಲೀಷಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಶಾಕ್ ನನಗೆ, ಇಂಗ್ಲೀಷ್ ಡೈಲಾಗ್ ಇದೆ ಅಲ್ಲಿ ಅಂದರೆ. ಸರ್ ನೀವು ಕನ್ನಡದವರಲ್ವಾ, ಅದನ್ನು ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ ಅಂದ್ಬಿಟ್ರು ಕೂಲಾಗಿ. ನಾನು ಹಿಂಗಾದ್ರೆ ಹೇಗೆ ಫಿಲಮ್ಮು ಅಂತ ಯೋಚನೆ ಮಾಡಿದೆ. ಅದು ಮೊದಲನೇ ದಿನ ಆಗಿದ್ದು ಮಾತ್ರ. ಮುಂದೆ ಬರ್ತಾ ಬರ್ತಾ ಒಂದು ಹನ್ನೆರಡು ಹದಿಮೂರು ದಿನ ನಾನು ಆ್ಯಕ್ಟ್ ಮಾಡಿದೆ ಈ ಫಿಲಮಲ್ಲಿ. ನಾನು ಅವ್ರ ಜೊತೆ ಬೆರೆತು ಹೋಗಿದ್ದೆ ಅಂತ ಅನ್ಸ ಅನ್ಸ್ ಅನ್ಸುತ್ತೆ. ಅವ್ರು ಏನು ಹೇಳ್ತಿದ್ರು ಅದನ್ನು ಟಕ್ಕಾಗಿ ತಕ್ಷಣ ನಾನು ಕನ್ನಡದಲ್ಲಿ ಅದನ್ನು ಹೇಳ್ಕೊಂಡು ಹೋಗ್ತಾ ಇದ್ದೆ. ಒಬ್ಬ ಮನುಷ್ಯ ಚೆನ್ನೈನಿಂದ ಬಂದು ಇಲ್ಲಿ ಈಗ ಡೈಲಾಗ್ ಬರೆಯೋಕೆ ಒಬ್ರು ಇರ್ತಾರೆ, ಮ್ಯೂಸಿಕ್ಕಿಗೆ ಒಬ್ರು ಇರ್ತಾರೆ, ಸ್ಕ್ರೀನ್ ಪ್ಲೇ ಬರೆಯೋಕೆ ಒಬ್ರು ಇರ್ತಾರೆ, ಪ್ರತಿಯೊಂದು ಕೆಲಸನೂ ಒಬ್ಬೊಬ್ಬೊಬ್ಬೊಬ್ಬರು ಮಾಡ್ಕೊಳ್ತಾ ಹೋಗ್ತಾರೆ. ಆದರೆ ಈ ಮನುಷ್ಯ ಎಲ್ಲ ಕೆಲಸನೂ ಒಬ್ಬರೇ ಮಾಡಿದ್ದಾರೆ. ಎಲ್ಲ ಕೆಲಸನೂ ಮ್ಯೂಸಿಕ್ಕು ಅವರೇ ಮಾಡಿದ್ದಾರೆ, ಆಮೇಲೆ ಎಡಿಟಿಂಗು ಸಹ ಅವರೇ ಮಾಡಿದ್ದಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಎಡಿಟಿಂಗ್ ಸಹ ಮಾಡಿದ್ದಾರೆ. ನನಗೆ ಈ ಒಂದು ಲೆವೆಲಿಗೆ ಫಿಲಮ್ ಬರುತ್ತೆ ಅಂತ ನನಗೆ ಅನಿಸೇ ಇರಲಿಲ್ಲ. ಫಸ್ಟ್ ಡೇ ಹೋದಾಗ ಹೋಯ್ತು, ಓಕೆ ಆ್ಯಕ್ಟ್ ಮಾಡೋಕ್ಕೆ ಬಂದಿದ್ದೀನಿ, ನನ್ನ ಕೆಲಸ ಅದು, ಇನ್ನೇನು ತಲೆಹರಟೆ ಮಾಡಬಾರ್ದು ಅಂತ ನನ್ನ ಪಾಡಿಗೆ ನಾನಿದ್ದೆ. ಬಟ್ ಫಿಲಮ್ ಮುಗಿಸಿ ಈ ಲೆವೆಲಿಗೆ ಬಂದಿದ್ದು ನೋಡಿ ನನಗೆ ನಿಜವಾಗ್ಲೂ ಮಹೇಶ್ ಬಾಬು ಅವರಿಗೆ ನಾನು ಕೃತಜ್ಞನಾಗಿರ್ತೀನಿ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಇದು ರಿಯಲಿ ಗ್ರೇಟ್, ಅಂತಹ ಒಂದು ಒಳ್ಳೆ ವರ್ಕನ್ನು ಅವ್ರು ಮಾಡಿದ್ದಾರೆ. ಆಮೇಲೆ ಆರ್ಟಿಸ್ಟ್ಗಳು, ನನ್ನ ಜೊತೆ ಆರ್ಟಿಸ್ಟ್ಗಳು ಎಲ್ಲ ಗೊತ್ತಿದ್ದವರೇ, ಗೊತ್ತ ಹಾಂ ಹಾಗಾಗಿ ನನ್ನ ಜೊತೆ ನಾನು ಅವ್ರ ಜೊತೆ ತುಂಬ ಮಿಂಗಲ್ ಆಗ್ತಿದ್ದೆ. ಆಮೇಲೆ ಇವತ್ತು ಸ್ಟೇಜ್ ಮೇಲಿರುವಂಥ ಗಣ್ಯರ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಸಾಯಿ ಪ್ರಕಾಶ್ ಅವರು ಇವತ್ತಿಗೂ ನವೆಂಬರ್ ಒಂದನೇ ತಾರೀಕು ನನಗೊಂದು ನಾಲ್ಕು ಫೋನ್ ಬರುತ್ತೆ. ಟಿ ವಿ ಆನ್ ಮಾಡಿ ಕೂಡಲೇ ಈ ಕನ್ನಡ ಮಣ್ಣನ್ನು ಮರಿಬೇಡ ಅಭಿಮಾನಿ ಅಂತ ಒಂದು ಅಂಬರೀಷ್ ಹಾಡು ಬರುತ್ತೆ. ಅಲ್ಲಿ ವಿಲನ್ನಾಗಿ ನಾನು ನಿಂತಿರ್ತೀನಿ. ಫಸ್ಟು ನೈನ್ಟೀನ್ ನೈಂಟಿ ಫೋರಲ್ಲಿ ತೆಗೆದಂಥ ಪಿಕ್ಚರು, ಅದರೊಳಗೆ ನಾನು ಭವ್ಯನ ಇದು ಟೀಸ್ ಮಾಡ್ತೀನಿ, ನಾನು ವಿಲನ್ನು, ನನ್ನ ಮುಖ ಬಂದೇ ಬರುತ್ತೆ. ಅವಾಗೆಲ್ಲರೂ ನಂಗೆ ಫೋನ್ ಮಾಡಿದೆ, ನಿನ್ನನ್ನು ನೋಡಿದೆ ಟಿ ವಿನಲ್ಲಿ. ಅಂದರೆ ಫಿಲಮ್ಮಿಗೆ ಎಂತಹ ಒಂದು ಪ್ರಾಮುಖ್ಯತೆ ಇದೆ ಅಂದರೆ ನೈನ್ಟೀನ್ ನೈ ನೈಂಟಿ ಫೋರಲ್ಲಿ ತೆಗೆದ ಫಿಲಮು ಸಹ ಇವತ್ತು ಬರುತ್ತೆ. ನಾನು ಸೀರಿಯಲಲ್ಲಿ ಸಾವಿರದ ಐನೂರು ಎಪಿಸೋಡ್ ಇನ್ನೂ ಮಾಡಿಬಿಡಿ, ಎರಡು ಸಾವಿರದ ಮೇಲೆ ಮಾಡಿದ್ದೀನಿ. ಆದರೂ ಟಿ ವಿ ಸೀರಿಯಲ್ಗಳು ನಾನೇನು ಬೈತಾ ಇಲ್ಲ, ಬಟ್ ಅದೇನಾಗುತ್ತೆ ನ್ಯೂಸ್ ಪೇಪರ್ ಥರ, ನಿನ್ನೆ ನ್ಯೂಸ್ ಪೇಪರ್ ಇವತ್ತು ಯಾರೂ ಓದಲ್ಲ, ಆದರೆ ಫಿಲಮ್ ಹಾಗಲ್ಲ. ಇವತ್ತಿಗೂ ನವೆಂಬರ್ ಒಂದನೇ ತಾರೀಕು ನಂಗೆ ಒಂದು ನಾಲ್ಕು ಫೋನ್ ಬರುತ್ತೆ. ಅದಕ್ಕೆ ನಾನು ಆ್ಯಕ್ಚುಲಿ ಸಾಯಿ ಪ್ರಕಾಶ್ ಸರ್ ಅವರಿಗೆ, ಆಮೇಲೆ ವಾಸು ಸರ್ ಅವರಿಗೆ ನಾನು ಧನ್ಯವಾದ ಹೇಳಲೇಬೇಕು. ಅವರಿಂದನೇ ನನಗೆ ಚಾನ್ಸ್ ಸಿಕ್ಕಿದ್ದು.
ಎಲ್ರಿಗೂ ನನ್ನ ನಮಸ್ಕಾರಗಳು.
T V channel, camera sir Mahesh sir, ಕ ಪತ್ರಕರ್ತರು, ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ನನ್ನ ಹೆಸರು ನಿಖಿತಾ ರಾಮ್ ಅಂತ. ಮಹೇಶ್, ಹಾಂ, ಇದು ನನ್ನ ಎರಡನೇ ಸಿನಿಮಾ. ಮಹೇಶ್ ಬಾಬು ಸರು ನನಗೆ ಇದರಲ್ಲಿ ಒಂದು ಲೀಡ್ ರೋಲ್ ಕೊಟ್ಟಿರೋದು ನನ್ನ ಪುಣ್ಯ. ಅದನ್ನು ನಾನು ನನ್ನ ನನ್ನ ಪಾತ್ರ ಏನಿದೆಯೋ ಅದನ್ನು ನಾನು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಿದ್ದೀನಿ. ಅವ್ರಿಗೆ ತುಂಬ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನನ್ನನ್ನು ಇದರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ಎಲ್ಲರೂ ನೋಡೋ ಥರ ಒಂದು ವೇದಿಕೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. Thank you so much. Prapti ಪ್ರತಿಯೊಂದು ಟೀಮಿಗೂ ನನ್ನ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕನ್ನಡ ಮೂವಿ ನೋಡಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಅಂದ್ಕೊತೀನಿ, ತುಂಬ ಚೆನ್ನಾಗಿದೆ ಅಂದ್ಕೊತೀನಿ. ದಯವಿಟ್ಟು ಎಲ್ಲರೂ ನೋಡಿ, ನಮ್ಮನ್ನು ಸಹಕರಿಸಿ. ಇಡೀ ನಮ್ಮ ಟೀಮಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.